ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಕಳ್ಳತನ ಮಾಡಲು ಕೈಯಲ್ಲಿ ಚಾಕು, ಚೂರಿ, ಲಾಂಗು ಹಿಡಿದು ಓಡಾಡುತ್ತಿರುವ ದರೋಡೆಕೋರರು, ಸ್ಥಳೀಯರ ಆತಂಕ. ಹೌದು ವೀಕ್ಷಕರೇ, ಮೊಳಕಾಲ್ಮುರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಖತರ್ನಾಕ್ ಕಳ್ಳರು ಹಾವಳಿ ಹೆಚ್ಚಾಗಿದೆ. ದರೋಡೆ ನಡೆಸಲು ಕೈಯಲ್ಲಿ ಚಾಕು, ಚೂರಿ, ಲಾಂಗು ಹಿಡಿದು ಓಡಾಡುತ್ತಿದ್ದು ಸ್ಥಳೀಯರಲ್ಲಿ ಇನ್ನಿಲ್ಲದ ಆತಂಕ ಉಂಟು ಮಾಡಿದೆ. ರಾತ್ರಿ ಸಮಯದಲ್ಲಿ ಕಳ್ಳರು ದರೋಡೆ ನಡೆಸಲು ಮುಖಕ್ಕೆ ಮಾಸ್ಕ್ ಹಾಕಿ ಕೈಯಲ್ಲಿ ಲಾಂಗ್ ಹಿಡಿದುಕೊಂಡು ರಾತ್ರಿ ಪಹರೆ ನಡೆಸುತ್ತಿರುವುದು ಬೆಳಕಿಗೆ ಬಂದಿದ್ದು, ಕಳ್ಳರ ಈ ಚಲನವಲನಗಳು ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ರಾಂಪುರ ಗ್ರಾಮದ ಕುಬೇರ ನಗರದಲ್ಲಿ ಜನವರಿ 4 ಬೆಳಗ್ಗೆ 2 ಗಂಟೆ ಸಮಯದಲ್ಲಿ ಲಾಂಗ್ ಹಿಡಿದು ಓಡಾಡುವ ದರೋಡೆಕೋರರನ್ನು ನೋಡಿ ಜನ ಭೀತರಾಗಿದ್ದು, ಅದೇ ದಿನವೇ ಕುಬೇರ ನಗರದಲ್ಲಿ ಕಳ್ಳತನ ನಡೆದಿದ್ದು ಇನ್ನಷ್ಟು ಭಯ ಉಂಟು ಮಾಡಿದೆ. ಮತ್ತೆ ಜನವರಿ 7 ಭಾನುವಾರ ಬೆಳಗ್ಗೆ 7 ಗಂಟೆಗೆ ಕಳ್ಳತನ ನಡೆಸಲು ಸಂಚು ರೂಪಿಸಿ ಕಳ್ಳತನ ಮಾಡಲು ಇನ್ನಿಲ್ಲದ ಪ್ರಯತ್ನ ನಡೆಸಿದ್ದಾರೆ. ಪ್ರಕರಣ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ರಾಂಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಳ್ಳರ ಜಾಲವನ್ನು ಪತ್ತೆ ಹಚ್ಚಲು ಪೊಲೀಸರು ಮುಂದಾಗಿದ್ದಾರೆ. ವರದಿಗಾರರು ರುದ್ರೇಶ್, A2Z news, Molakalmuru.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.